ಅಂತರಾಷ್ಟ್ರೀಯ ಯೋಗ ದಿನಾಚರಣೆ, ಯೋಗದಿಂದ ಆರೋಗ್ಯ ಮತ್ತು ಮನಃಶಾಂತಿ. ಶ್ರೀನಿವಾಸಪುರ. ಯೋಗ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ ದೊರೆಯುತ್ತದೆ ಮತ್ತು ಯೋಗವು ಆರೋಗ್ಯದ ಮೂಲ ಮಂತ್ರವಾಗಿದೆ ಎಂದು ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ ಅವರು ಅಭಿಪ್ರಾಯಪಟ್ಟರು. ಇಂದಿನ ದಿನಗಳಲ್ಲಿ ಆಹಾರ ವಿಷಪೂರಿತವಾಗಿದ್ದು, ಯೋಗದ ಮೂಲಕ ಪ್ರತಿಯೊಬ್ಬರೂ ಆರೋಗ್ಯಕರ ಜೀವನ ನಡೆಸಬಹುದು ಎಂದು ಅವರು ತಿಳಿಸಿದರು. ತಾಲೂಕಿನ ರೋಣೂರು ಕ್ರಾಸ್ ಬಳಿಯ V.I.P ಶಾಲಾ ಆವರಣದಲ್ಲಿ ಶನಿವಾರ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಶಾಲಾ ಆಡಳಿತ ಮಂಡಳಿ ಕಾರ್ಯದರ್ಶಿ ಡಾ ಕೆಎನ್ ವೇಣುಗೋಪಾಲ್ ಮಾತನಾಡಿ, ಪ್ರಪಂಚದ ನೂರ ಎಪ್ಪತ್ತು ದೇಶಗಳು ಇಂದು ಯೋಗ ದಿನವನ್ನು ಆಚರಿಸುತ್ತಿವೆ ಎಂದರು. ಯೋಗವನ್ನು ನಮ್ಮ ಋಷಿಮುನಿಗಳು ಐದು ಸಾವಿರ ವರ್ಷಗಳ ಹಿಂದೆ ಆಚರಣೆಗೆ ತಂದಿದ್ದರು. ಶಿಸ್ತಿನಿಂದ ಯೋಗವನ್ನು ಅಭ್ಯಾಸ ಮಾಡಿದರೆ ಖಂಡಿತವಾಗಿಯೂ ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಇರಬಹುದು. ಮುಖ್ಯವಾಗಿ ವಿದ್ಯಾರ್ಥಿಗಳು ಪ್ರತಿನಿತ್ಯ ಯೋಗ ಮಾಡುವುದರಿಂದ ಶೈಕ್ಷಣಿಕವಾಗಿ ಹೆಚ್ಚು ಸಹಕಾರಿಯಾಗುತ್ತದೆ ಎಂದು ಅವರು ಹೇಳಿದರು. ನಿವೃತ್ತ ಉಪನಿರ್ದೇಶಕ ಎಸ್ ವೆಂಕಟಸ್ವಾಮಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಾನವನು ಅನೇಕ ಮಾನಸಿಕ ಒತ್ತಡಗಳಿಗೆ ಮಣಿದು ಏಕಾಗ್ರತೆ ಇಲ್ಲದೆ ಅನೇಕ ರೋಗಗಳಿಂದ ಬಳಲುತ್ತಿದ್ದಾನೆ. ಇದಕ್ಕೆ ಯೋಗವೇ ಉತ್ತಮ ಮಾರ್ಗೋಪಾಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಪಿಒ ವೆಂಕಟಸ್ವಾಮಿ, ಶಾಲಾ ಆಡಳಿತ ಅಧಿಕಾರಿ ಗೌತಮ್, ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷ ರೋಣೂರು ಆರ್ಎನ್ ಚಂದ್ರಶೇಖರ್, ಎಲ್ಐಸಿ ಅಭಿವೃದ್ಧಿ ಅಧಿಕಾರಿ ರವೀಂದ್ರಯ್ಯ ಆರ್ ಕುಲಕರ್ಣಿ, ಪ್ರಾಂಶುಪಾಲೆ ಅಸ್ಸಮಾ ತಪ್ಸಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಖುಷಿ ಆಗ್ತದೆ. ಏಕೆಂದರೆ ನಮ್ಮ ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಇವತ್ತು ನಾವು ಅವರನ್ನು ಪ್ರತಿಯೊಬ್ಬರು, ಇಡೀ ವಿಶ್ವವೇ ಅವರ ಬಗ್ಗೆ ಕೊಂಡಾಡ್ತಾ ಇದೆ. ಏಕೆಂದರೆ ಮೊಟ್ಟ ಮೊದಲ ಬಾರಿಗೆ ಇಡೀ ವಿಶ್ವಕ್ಕೆ ಏನು ಈ ಯೋಗದ ಮಹತ್ವವನ್ನು ತಿಳಿಸ್ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಅಂದರೆ ನಮ್ಮ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು. ಸೊ ನರೇಂದ್ರ ಮೋದಿಜಿಯವರು ಎರಡು ಸಾವಿರ ಹದಿನಾಲ್ಕರಲ್ಲಿ ತಮ್ಮ ಯು ಎನ್ ಭಾಷಣದಲ್ಲಿ ಜೂನ್ ಇಪ್ಪತ್ತೊಂದರಂದು ವಾರ್ಷಿಕ ಯೋಗ ದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಅಲ್ಲಿ ಯು ಎನ್ ಸಭೆಯಲ್ಲಿ ಸೂಚಿಸ್ತಾರೆ. ಏಕೆ ಅಂತಂದರೆ, ಯಾಕೆ ಜೂನ್ ಇಪ್ಪತ್ತೊಂದು ಆ ದಿನವನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ, ಈಗಾಗಲೇ ನಮ್ಮ ಕುಲಕರ್ಣಿ ಸರ್ ಅವರು ಹೇಳಿದ್ದಾರೆ ಅದರ ಮಹತ್ವ. ಜೂನ್ ಇಪ್ಪತ್ತೊಂದು ಯಾಕೆ ಆ ದಿನವನ್ನೇ ಆಚರಣೆ ಮಾಡ್ಕೊಂಡಿದ್ದಾರೆ ಅಂದರೆ, ಅದು ಉತ್ತರ ಗೋಳಾರ್ಧದಲ್ಲಿ ವರ್ಷದ ಒಂದು ದೀರ್ಘಾವಧಿ ದಿನ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಜೂನ್ ಇಪ್ಪತ್ತೊಂದು ಆ ಒಂದು ಯೋಗ ದಿನವನ್ನು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಯು ಎನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯೋಗ ದಿನ ಎಂಬ ಕರಡು ನಿರ್ಣಯವನ್ನು ಅಂಗೀಕರಿಸಿತು. ಸೊ ಭಾರತ ಅದನ್ನು ಸಮಾಲೋಚನೆಗಳನ್ನು ನಡೆಸಿ ಎರಡು ಸಾವಿರದ ಹದಿನೈದರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಗುರುತಿಸಲು ಹತ್ತು ರೂಪಾಯಿ ಸ್ಮರಣಾರ್ಥ ನಾಣ್ಯವನ್ನು ಬಿಡುಗಡೆ ಮಾಡಿತು.
ಏಪ್ರಿಲ್ ಎರಡು ಸಾವಿರದ ಹದಿನೇಳರಲ್ಲಿ ಯು ಎನ್ ಪೋಸ್ಟಲ್ ಅಡ್ಮಿನಿಸ್ಟ್ರೇಷನ್ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಗುರುತಿಸಲು ಒಂದೇ ಹಾಳೆಯ ಮೇಲೆ ಹತ್ತು ಆಸನಗಳ ಅಂಚೆ ಚೀಟಿಗಳನ್ನು ಇದರ ಒಂದು ಜ್ಞಾಪಕಾರ್ಥಕವಾಗಿ ಬಿಡುಗಡೆ ಮಾಡಿತ್ತು. ಈ ನಮ್ಮ ಯೋಗಾಸನದ ಪಿತಾಮಹ ಪತಂಜಲಿ ಮುನಿಗಳು ಅವರು ಆ ಯೋಗದ ಬಗ್ಗೆ ಯಾವ ರೀತಿ ಯೋಗವನ್ನು ಮಾಡಬೇಕು, ಆ ಯೋಗವನ್ನು ಮಾಡಿದರೆ ನಮಗೆ ಏನು ಅದರಿಂದ ಪ್ರಯೋಜನ ಆಗ್ತದೆ ಅಂತಕ್ಕಂಥದ್ದು ಎಲ್ಲನ್ನ ತಿಳಿಸ್ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಆದ್ದರಿಂದ ಅವರನ್ನು ಯೋಗಾಸನದ ಪಿತಾಮಹ ಅಂತ ಪತಂಜಲಿ ಮುನಿಗಳನ್ನು ಕರೀತಾರೆ. ಸೊ ಯೋಗದಿಂದ ನಮಗೆ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ ಬರ್ತದೆ. ಜೊತೆಗೆ ಯೋಗವು ಆರೋಗ್ಯದ ಮೂಲ ಮಂತ್ರ. ಏನು ನಾವು ಇಂದಿನ ದಿನಗಳಲ್ಲಿ ನಾವೇನು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ದೀವಿ, ಅದೆಲ್ಲ ನಮಗೆ ಮೊದಲಿನಂತೆ ಇಲ್ಲ. ನಾವೆಲ್ಲ ಸೇವನೆ ಮಾಡ್ತಕ್ಕಂಥ ಒಂದು ವಿಷಪೂರಿತ ಔಷಧಿಗಳನ್ನು ಸಿಂಪಡಣೆ ಮಾಡಿ ಅದರಿಂದ ಬರ್ತಕ್ಕಂಥ ತರಕಾರಿಗಳಿರ್ಬೋದು, ಮತ್ತು ಇನ್ನೇನು ನಾವು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತೀವಿ, ಅದನ್ನು ಉಪಯೋಗಿಸ್ತಾ ಇದ್ವಿ, ಅದೆಲ್ಲ ಇವತ್ತು ವಿಷಪೂರಿತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಏನು ಇವತ್ತು ವಿಶ್ವ ಯೋಗ ದಿನಾಚರಣೆ ಕೇವಲ ಜೂನ್ ಇಪ್ಪತ್ತೊಂದು ಅಷ್ಟಕ್ಕೆ ನಾವು ಆಚರಣೆ ಮಾಡಿದ್ರೆ ಸಾಲದು. ಎಲ್ಲ ಮಕ್ಕಳು ತಾವೆಲ್ಲ ಏನಿದ್ದೀರಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವು ಕರಿತೀವಿ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ನಮಗೆ ಆರೋಗ್ಯ ಇಲ್ಲ ಅಂದರೆ ನಾವು ಏನು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಹೆಲ್ತ್ is wealth ಅಂತ ಏನು ಕರಿತೀವಿ, ಆರೋಗ್ಯವೇ ಭಾಗ್ಯ. A sound mind in a sound body ಅಂತ ಕರಿತೀವಿ. ನಮಗೆ ಸ್ವಾಸ್ಥ್ಯ ದೇಹದಲ್ಲಿ ಸ್ವಾಸ್ಥ್ಯ ಮನಸ್ಸಿರ್ತದೆ. ಅಂದರೆ ನಾವು ಆರೋಗ್ಯವಾಗಿ ಸದೃಢರಾಗಿದ್ದಾಗ ಮಾತ್ರ ನಾವು ಮಾನಸಿಕವಾಗಿ ಮತ್ತು ಎಲ್ಲ ರೀತಿಯ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸೋದಕ್ಕೆ, ನೀವೆಲ್ಲ ಪಾಠವನ್ನು ಕಲೀಲಿಕ್ಕೆ ಎಲ್ಲ ನಾವು ಆಕ್ಟಿವ್ ಆಗಿ ಇರಬೇಕಾದ್ರೆ ಯೋಗ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಇಡೀ ವಿಶ್ವವೇ ನಮ್ಮ ಏನು ಭಾರತ ದೇಶದ ಒಂದು ಏನು ಯೋಗ ಇದರ ಮಹತ್ವವನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು, ಅದು ನಾವು ಪ್ರತಿಯೊಬ್ಬ ಭಾರತೀಯರು ಹೆಮ್ಮೆ ಪಡ್ತಾ ಪಡ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆರೋಗ್ಯವಿಲ್ಲದಿದ್ದರೆ ನಾವು ಏನು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ತಾವೆಲ್ಲ ಏನು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ. ನೀವೆಲ್ಲರೂ ಆರೋಗ್ಯವಾಗಿದ್ದಾಗ ಮಾತ್ರ ಈ ದೇಶದ ಮುಂದೆ ನೀವು ಪ್ರಜೆಗಳಾಗಿ ಒಂದು ಆರೋಗ್ಯಕರವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.